News at nine, ಸತ್ಯ ಸಂಗತಿಗಳ ಅನಾವರಣ.
ಮೂಡಾ ಹಗರಣ ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿರ್ತಕ್ಕಂಥ ಹಗರಣ. ತಪ್ಪುಗಳಾಗಿದ್ದರೆ ತಪ್ಪುಗಳನ್ನು ಒಪ್ಪಿಕೊಂಡು ನೈತಿಕ ಹೊಣೆ ಹೊತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು. ಅದ್ರ ಬದಲಿಗೆ ಅವರು ಜಾತಿ ಗುರಾಣಿಯನ್ನು ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದರು ಭ್ರಷ್ಟಾಚಾರಿಗಳಿಗೆ ಜಾತಿ ಇಲ್ಲ ಅಂತ, ಅತ್ಯಾಚಾರಿಗಳಿಗೆ ಜಾತಿ ಇಲ್ಲ ಅಂತ ಹೇಳಿದರು. ಅತ್ಯಾಚಾರಿಗಳಿಗೆ ಯಾವ ಜಾತಿ ಹೇಳಿ? ಅತ್ಯಾಚಾರಿ ಅಷ್ಟೇ ಅವನು. ಭ್ರಷ್ಟಾಚಾರಿಗೆ ಯಾವ ಜಾತಿ ಹೇಳಿ? ಭ್ರಷ್ಟಾಚಾರಿ ಅಷ್ಟೇ. ಮಾನ್ಯ ಮುಖ್ಯಮಂತ್ರಿಗಳು ಇದರಲ್ಲಿ ಗುರಾಣಿಯಾಗಿ ಬಳಸ್ಕೊಳ್ಬಾರ್ದು. ಅದು ಸಮಾಜವಾದಕ್ಕೆ ಬಗೆಯುವ ಮಹಾದ್ರೋಹ ಆಗುತ್ತೆ. ಸಮಾಜವಾದದ ಹೆಸರಿನಲ್ಲಿ ಮಾಡಬಾರ್ದನ್ನು ಮಾಡಬಾರ್ದು. ಶಾಂತವೇರಿ ಗೋಪಾಲ್ಗೌಡ್ರಂಥ ಆತ್ಮ, ರಾಮ್ ಮನೋಹರ್ ಲೋಹಿಯಾರಂಥ ಚೇತನಗಳು ನರಳಾಡ್ತವೆ ನೀವು ಹೀಗೆಲ್ಲ ಮಾಡಿದ್ರೆ. ಈ ಥರ ಎಲ್ಲ ಮಾಡಬಾರ್ದು. ಶಾಂತವೇರಿ ಗೋಪಾಲ್ಗೌಡರು ಅವರಿಗೆ ಕ ಅವ್ರ ಜೀವನದ ಕಡೆ ಕಾಲದಲ್ಲಿ ನಿಮಗೆ ಒಂದು ಸೈಟ್ ಕೊಡ್ತೀವಿ ಸದಾಶಿವನಗರದಲ್ಲಿ ಹೇಳಿದಾಗ ಅವ್ರು ಏನು ಹೇಳಿದ್ರಂತೆ ಗೊತ್ತಾ? ನಮ್ಮ ರಾಜ್ಯದ ಕಟ್ಟಕಡೆಯ ಬಡವನಿಗೆ ಎಲ್ಲಿಯವರೆಗೂ ನಿವೇಶನ ಸಿಗಲ್ವೋ ಅಲ್ಲಿಯವರೆಗೂ ನಂಗೆ ನಿವೇಶನ ಬೇಡ ಅಂತ ಹೇಳಿದ್ರಂತೆ. ಆಗಾಗ ಅಂಥವ್ರ ಹೆಸರು ಹೇಳ್ತಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳು ಈಗ ನೀವು ತಮ್ಮ ಪತ್ನಿ ಹೆಸರಿನಲ್ಲಿ ಆಗಿರೋ ಅಕ್ರಮವನ್ನು ಸಮರ್ಥನೆ ಮಾಡಿಕೊಡ್ತಾ ಅದಕ್ಕೆ ಜಾತೀಯ ತಳಕು ಹಾಕೋದು ಎಷ್ಟು ಮಟ್ಟಿಗೆ ಸರಿ? ನೀವು ಮುಖ್ಯಮಂತ್ರಿ ಆಗಿದ್ದೀರಿ, ನಾವೇನಾದ್ರು ಬೇಡ ಅಂದ್ವಾ? ಜನ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಕೊಟ್ಟರು, ಕಾಂಗ್ರೆಸ್ ಪಾರ್ಟಿ ನಿಮ್ಮನ್ನು ಮುಖ್ಯಮಂತ್ರಿ ಅಂತ ಮಾಡ್ತು. ಮುಖ್ಯಮಂತ್ರಿ ಆಗಿರೋದನ್ನು ನಾವ್ಯಾರೂ ವಿರೋಧಿಸಿಲ್ಲ, ಜನ ಸ್ವೀಕಾರ ಮಾಡಿದ್ದಾರೆ. ಹಾಗಂತ ಮುಖ್ಯಮಂತ್ರಿ ಸ್ಥಾನದ ದುರುಪಯೋಗ ಮಾಡ್ಕೊಂಡಾಗ ನಾವು ಪ್ರಶ್ನೆ ಮಾಡಬಾರ್ದಾ? ಮುಖ್ಯಮಂತ್ರಿ ಸ್ಥಾನದ ಹೆಸರಿನಲ್ಲಿ ಸ್ಥಾನವನ್ನು ನೀವು ಸ್ವಜನ ಪಕ್ಷಪಾತಕ್ಕೆ, ಭ್ರಷ್ಟಾಚಾರಕ್ಕೆ ಬಳಕೆ ಮಾಡಿಕೊಂಡ್ರೆ ಅದನ್ನು ಪ್ರಶ್ನಿಸಿದರೆ ನೀವು ಜಾತಿ ಗುರಾಣಿ ಬಳಕೆ ಮಾಡ್ಕೊಳ್ತೀರಾ? ಜಾತಿ ಗುರಾಣಿ ಬಳಕೆ ಮಾಡ್ಕೊಳ್ಳೋದು ಸುಳ್ಳನ್ನು ಸಾವಿರ ಬಾರಿ ಸಮರ್ಥನೆ ಮಾಡಿಕೊಂಡ್ರು ಸತ್ಯ ಮಾಡೋಕ್ಕಾಗಲ್ಲ. ನೀವು ಈ ಅಕ್ರಮವನ್ನು ಸಮರ್ಥಿಸ್ಕೊಂಡಷ್ಟುವೇ ಕಡುಬೆತ್ತಲಾಗಿ ಒಳಗಾಗ್ತೀರಿ.